ನಮ್ಮ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನಿತ್ತು, ಆ ಚುನಾವಣೆಯೊಳಗ ಇಬ್ಬರ ಇಬ್ಬರ ನಾಮಪತ್ರವನ್ನು ಸಲ್ಲಿಸಿದ್ರು. ಅದು ಮಹಾವೀರಣ್ಣ ನೀಲಜಿಗಿ ಹಾಗೂ ಅಜಿತ್ ಮುನ್ನೋಳಿ ಅವರು. ಇಬ್ಬರು ಕೂಡ ಸರ್ವಾನುಮತದಿಂದ ಎಲ್ಲ ನಾವು ಹದಿನೈದು ಮಂದಿ ಡೈರೆಕ್ಟರ್ ಏನಿದ್ದು ಅವ್ರನ್ನ ಒಮ್ಮತದಿಂದ ಇವರಿಬ್ಬರನ್ನು ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿ ಆರಿಸಿದ್ದೀವಿ. ಹಾಗೇನೆ ರಮೇಶನ ಕತ್ತಿಯವರು, ಎಂ ಬಿ ಪಾಟೀಲ್ ಸಾಹೇಬರು, ನಿಖಿಲನ ಕತ್ತಿಯವರು ಇವ್ರ ನೇತೃತ್ವದಲ್ಲಿ ಈ ಮುಂಬರುವಂಥ ದಿನಮಾನಗಳಲ್ಲಿ ಏನು ನಾವು ಹಿಂದೂ ಕೂಡ ಏನು ಹಿಂದೆ ಹಿಂದ್ಗಡೆ ಐದು ವರ್ಷ ಕಲ್ಗೋಡ ಪಾಟೀಲ್ ಏನು ಅಧ್ಯಕ್ಷಿದ್ರು, ಅವಾಗ ನಾವು ಹುಕ್ಕೇರಿ ಜನತೆಗೆ ಒಂದು ದೊಡ್ಡ ಸಾವುಕಾರ ದಿವಂಗತ ಉಮೇಶನ ಕತ್ತಿಯವರು ಒಂದು ಇದ್ದಾಗ ಒಂದು ಮಾತನ್ನು ಕೊಟ್ಟಿದ್ವಿ. ಏನಪ್ಪಾ ಅಂದ್ರೆ ನಿರಂತರ ಜ್ಯೋತಿ ತೋಟಪಟ್ಟಿಗೆ ನಿರಂತರ ಜ್ಯೋತಿ ಕೊಡುವಂತ ಮಾತನ್ನ ಮಾತಾಡಿದ್ವಿ. ಈಗೂ ಕೂಡ ಅದಕ್ಕೆ ನಾವು ಬದ್ಧರಾಗಿದ್ವಿ. ಈ ಮುಂಬರುವಂಥ ದಿನಮಾನಗಳಲ್ಲಿ ಏನು ತೋಟಪಟ್ಟಿಗೆ ಹದಿನೈದು ಸಾವಿರ ಮನಿಗಳೇನು ಅದಾವ ಹುಕ್ಕೇರಿ ತಾಲೂಕದೊಳಗೆ, ಅವು ಸಂಪೂರ್ಣ ನಿರಂತರ ಜ್ಯೋತಿ ಆಗ್ತಾವ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಹಾಗೇನೆ ಮತ್ತು ಏನಾದ್ರೂ ಸರ್ಕಾರದಿಂದ ಆಗಲಿ ಕೇಂದ್ರ ಸರ್ಕಾರದಿಂದ ಆಗಲಿ ಇನ್ನೂ ಏನಾದರೂ ಫೆಸಿಲಿಟಿಗಳನ್ನು ಏನು ಸರ್ಕಾರ ಏನು ಯಾವ್ಯಾವ ಫೆಸಿಲಿಟಿ ಕೊಡ್ತೈತಿ ಆ ಎಲ್ಲ ಫೆಸಿಲಿಟಿಗಳೆಲ್ಲ ನಾವು ಗ್ರಾಹಕರಿಗೆ ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ನಮ್ಮ ಗ್ರಾಹಕರಿಗೆ ಇನ್ನೂ ಏನಾದರೂ ನಮ್ಮ ಸಂಘ ವತಿಯಿಂದ ಇನ್ನೂ ಹೆಚ್ಚಿನ ಸಹಾಯ ಬೇಕಾಗಿದ್ರು ಕೂಡ ನಾವು ನಾವು ನಮ್ಮ ಲಿಮಿಟ್ಸ್ ಒಳಗೆ ಏನು ಬರ್ತೈತೆ ಅದನ್ನೆಲ್ಲ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಬಟ್ ನೂರ ಒಂಟಕ್ಕೆ ಈ ಸಲ ಹದಿನೈದು ಸಾವಿರ ಮನೆಗಳಿಗೆ ನಿರಂತರ ಜೊತೆ ಮಾಡುವಂಥ ಎಲ್ಲ ಪ್ರಯತ್ನ ಹಾಗೂ ಖಂಡಿ ಕಡಾಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳುತ್ತಾ, ಹಾಗೇನೆ ನಮ್ಮ ತಮಗೆಲ್ಲ ಗೊತ್ತಿರ್ಬೋದು, ಸಂಘದ ಹಿಂದ್ಗಡೆ ಒಂದು ದೊಡ್ಡ ಗೋಡೌನನ್ನು ಕಟ್ಟಿದ್ವಿ. ಅಲ್ಲಿ ಸುಸಜ್ಜಿತವಾಗಿರುವಂಥ ಈ ಟಿ ಸಿ ಮ್ಯಾನುಫ್ಯಾಕ್ಚರಿಂಗ್ ಒಂದು ಹೊಸ ಘಟಕ ಐತೆ ಆಲ್ರೆಡಿ ನಮ್ಮ ಕಡೆ. ಬಟ್ ಅವು ಹಳಿ ವಸ್ತುಗಳಾಗ್ಯಾವು, ಅಂದ್ರೆ ಸಾಮಾನುಗಳು ಹಳಿ ಆಗ್ಯಾವು. ಅವನ್ನ ಹೊಸ ಮಷಿನ್ಗಳನ್ನ ಖರೀದಿ ಮಾಡಿ ಇನ್ನೂ ಈಗ ಬರೀ ಹತ್ತು ರೆಡಿ ಆಗ್ತಾವ್ರಿ. ಅವನ್ನ ದೂಷಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ರೆಡಿ ಆಗುವಂಗ ಮಷಿನರಿ ಮಾಡ್ಬೇಕನ್ನೋಂಥ ಒಂದು ಚಿಂತನೆ ಇದೆ. ಅದು ಹಿಂದಿನ ಬೋರ್ಡ್ ಒಳಗೆ ಚಿಂತನೆ ಇತ್ತು, ಬಟ್ ಈಗ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋಂಥ ಮಾತನ್ನ ಹೇಳುತ್ತಾ, ಇವತ್ತೇನು ಮಹಾವೀರಣ್ಣ ಹಾಗೂ ಅಜಿತ್ ಮುನ್ನೋಳಿ ಅವರು ಏನು ಆಯ್ಕೆ ಆಗಿದ್ದಾರೆ, ಅದಕ್ಕೆ ನಮಗೆ ತುಂಬ ಹೃದಯದ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಮತ್ತು ನಮ್ಮ ಸಂಪೂರ್ಣ ಬೆಂಬಲ ಇವ್ರ ಜೊತೆ ಇರುತ್ತೆ. ಅವರು ಯಾವುದೋ ಒಂದು ಕೆಲಸ ಮಾಡಲಿ, ನಮ್ಮ ಬೆಂಬಲ ಅವ್ರಿಗೆ ಇರುತ್ತೆ ಅನ್ನೋ ಮಾತನ್ನ ಹೇಳಕ್ಕೆ.
ತಮ್ಮ ಆಡಳಿತ ಅವಧಿಯಲ್ಲಿ ಮೊದಲಿಗೆ ಕ ನಿರಂತರ ಜ್ಯೋತಿಗೆ ಆದ್ಯತೆಯನ್ನು ಕೊಡ್ತಾ ಇದ್ರಿ ಸರ್.
ಆ ಮರ ಮೊದಲೇ ನಿರಂತರ ಜೊತೆಗೆ ಆದ್ಯತೆಯನ್ನು ಕೊಡ್ತೀವಿ. ಯಾಕಂದ್ರೆ ಹಿಂದಿನ ಸಲ ನಾವೇನ ಕಲ್ಗೋಡ್ ಪಾಟೀಲ್ ಅಧ್ಯಕ್ಷ ಇದ್ರು, ಅವಾಗ ಇಂದನೂ ಈ ಮಾತನ್ನು ಹೇಳ್ಕೋತ ಬರತ್ತೀವಿ. ಈ ಸಲ ಒಟ್ಟದನ್ನು ಮಾಡೇ ತೋರಿಸ್ತೇವೆ ಅಂತ ಮಾತನ್ನ ಹೇಳ್ತೀವಿ.
ಎಸ್ ಗೌಡ್ರ, ನೀವರ್ ತೋರ್.